ಎಲ್ರಿಗೂ ನಮಸ್ಕಾರ. ನಾವು ಬಂದಿರೋದು ಭಗತ್ ಸಿಂಗ್ ಮತ್ತು ಕೆಳದಿ ಚೆನ್ನಮ್ಮ ರೋವರ್ಸ್ ಆ್ಯಂಡ್ ರೇಂಜರ್ಸ್ ಕ್ರೀವಿಂದ. ಬಂದಿರೋ ಉದ್ದೇಶ ಇಷ್ಟೇ, ನಾವು ರಾಜ್ಯ ಪುರಸ್ಕಾರಕ್ಕೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲೊಂದು ಸರ್ವಿಸ್ ಕೊಡೋಣ ಅಂತ ಬಂದಿದ್ದೀವಿ. ಹಾಗೆ ನಮಗೆ ಆಂಬುಲೆನ್ಸ್ ಬ್ಯಾಡ್ಜ್ ಅಂತ ಇಂಪಾರ್ಟೆಂಟ್ ಇತ್ತು ರಾಜ್ಯ ಪುರಸ್ಕಾರಕ್ಕೋಸ್ಕರ. ಅದಕ್ಕೋಸ್ಕರ ಆಂಬುಲೆನ್ಸ್ ಹತ್ರ ಸರ್ವಿಸ್ ಕೊಟ್ಬಿಟ್ಟು ಫೋಟೋ ತಗೋಬೇಕಿತ್ತು. ಅದಕ್ಕೋಸ್ಕರ ಫೋಟೋ ತಗೊಂಡು ಸರ್ವಿಸ್ ಕೊಟ್ಟೋಗೋಣ ಅಂತ ಬಂದಿದ್ದೀವಿ. Thank you.
Ambulance service ಅಂದರೆ?
ಆಂಬುಲೆನ್ಸ್ ಸರ್ವಿಸ್ ಅಂದರೆ ಅದೇ, ಹಾಸ್ಪಿಟಲಲ್ಲಿ ಏನಾದರೂ ಪೇಷಂಟ್ಗೆ ಏನಾದರೂ ಸರ್ವಿಸ್ ಕೊಟ್ಬಿಟ್ಟು ಆಂಬುಲೆನ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಸಾರ್ವಜನಿಕರಿಗೆ ಇದರಿಂದ ಏನು ಪ್ರಯೋಜನ ಆಗುತ್ತೆ?
ಸಾರ್ವಜನಿಕರಿಗೆ ಅಂದರೆ ಇಲ್ಲಿ ಯಾರಿಗೆ ಹೆಲ್ಪ್ ನೀಡ್ ಇದೆಯೋ, ಸರ್ವಿಸ್ ಅಂದರೆ ನಮ್ಮ ಮೋಟೋ ಬಂದ್ಬಿಟ್ಟು ಸರ್ವಿಸ್ ಅಂತ. ಯಾರಿಗೆ ಹೆಲ್ಪ್ ಇದೆ ಇಲ್ಲಿ ಹಾಸ್ಪಿಟಲಲ್ಲಿ ಅಂಥವ್ರಿಗೆ ಸರ್ವಿಸ್ ಮಾಡಿಬಿಟ್ಟು ನಾವು ಇಲ್ಲಿಂದ ಹೊರಡ್ತೀವಿ.
ತಮ್ಮ ಹೆಸರು?
ವೈಷ್ಣವಿ ವಿಶ್ವನಾಥ್.
ಓಕೆ. ನೀವೆಲ್ಲ ಯಾವ ಕಾಲೇಜಿನವರು?
GFCC Sagara.
Okay, ಎಲ್ಲರೂ ಒಂದೇ ಕಾಲೇಜಾ?
ಹಾಂ, ಎಲ್ಲರೂ ಒಂದೇ ಕಾಲೇಜ್.
ನೀವೇನು ಹೇಳ್ತೀರಿ? ನೀವು ಮಾತು.
ಇಲ್ಲಿ ಬಂದಿರುವ ಸ್ಟೂಡೆಂಟ್ಗಳು ಅವರಿಗೆ ಅವರ ಕಾಲೇಜಿಂದ ಮಾಹಿತಿ ಇರುತ್ತೆ. ತುರ್ತು ಚಿಕಿತ್ಸೆಯಲ್ಲಿ ಆಂಬುಲೆನ್ಸಲ್ಲಿ ಏನಿರಬೇಕು, ಹಾಗೆ ಏನಿರಬಾರ್ದು, ಯಾವ ಥರ ಸೇವೆ ಮಾಡಬೇಕು, ಯಾವ ಥರ ಎಮರ್ಜೆನ್ಸಿ ಮಾಡಿಕೊಡ್ಬೇಕಂತ ಮಕ್ಕಳು ಬಂದು ಕೇಳ್ಕೊಟ್ಟಾಗ ನಾವೊಂದು ಫೋಟೋಕ್ಕೆ ಅದು ಆಂಬುಲೆನ್ಸನ್ನು ರೆಡಿ ಮಾಡಿಕೊಟ್ಟಿದ್ದೆವು. ಈಗ ನಮ್ಮ ಸಿಬ್ಬಂದಿಗಳು ಸಹಕಾರ ಕೊಟ್ಟಿದ್ದೆವು. ಮಕ್ಕಳು ಇನ್ನೂ ಉನ್ನತ ಶಿಕ್ಷಣಕ್ಕೆ ಹೋಗಿ ಇನ್ನೂ ಜನಗಳ ಸೇವೆ ಸಾರ್ವಜನಿಕವಾಗಿ ಮಾಡಲಿ ಅಂತ ಬೇಡ್ಕೊ. ಸ್ಯಾಚುರೇಷನ್ ಇರುತ್ತೆ ಮನುಷ್ಯಂದು, BP ಮತ್ತು ಅದು BP, pulse, ಏನು ದೇಹದಲ್ಲಿ ಏನೇನು ಇದಾಗುತ್ತೆ ಆ ಚಲನವಲನಗಳನ್ನು ತೋರಿಸುತ್ತೆ. ಎಷ್ಟಿದೆ ಉಸಿರಾಟ, ಎಷ್ಟಿದೆ BP ಎಷ್ಟಿದೆ, ಇನ್ನೇನು ಅಂತ ಹೇಳಿ. ಇದು ಹಾರ್ಟು, ಇದು ಎಮರ್ಜೆನ್ಸಿ ಈ ಹಾರ್ಟ್ ಅಟ್ಯಾಕ್ ಆಗುತ್ತಲ್ಲ ಅವರಿಗೆ, ಕಾರ್ಡಿಯಾಕ್ ಆದಾಗ ಅವರು ಇರಲ್ಲ, CPR ಅಂತ ಹೇಳಿ, CPR ಅಲ್ಲ ಅದು, ಅಂದರೆ ಫಿಲಮಲ್ಲಿ ಬೇರೆ, ಫಿಲಮಲ್ಲೆಲ್ಲ ಅದಲ್ಲ ಅದು.
ಅಂದರೆ ಫಿಲಮ್.
ಇದು ಕರೆಂಟ್ ಸಕ್ಷನ್ ಮಿಷನ್ ಅಂದರೆ ಒಳಗಡೆ ಕಫ ಕಟ್ಬಿಡುತ್ತೆ, ಯಾರ ಈ ಪೇಷಂಟ್ ಬ್ಲಡ್ ಬರುತ್ತೆ, ಅದೆಲ್ಲ ಹಾಕಿ ಬರುತ್ತೆ, ಆಯಿತಾ?
ಸೆಕ್ಷನ್ ಮಿಷನ್. ಹೆಡ್ ಇಂಜರಿ ಆದಾಗ ಬ್ಲಡ್ ಒಳಗಡೆ ಇದ್ದಾಗ ಸರ್ಕ್ಯುಲೇಷನ್ ಆಗ್ತಿರಲ್ಲ, ಅದನ್ನು ಕಫ ತೆಗೆಯೋದು. ಅದು ಆಕ್ಸಿಜನ್.
ಇದು ಆಕ್ಸಿಜನ್ ಇಂಪಾರ್ಟೆಂಟ್. ಇದು ಆಂಬುಲೆನ್ಸಿಗೆ ಆಕ್ಸಿಜನ್ನೇ ಇಂಪಾರ್ಟೆಂಟು. ಉಸಿರಾಟ ತೊಂದರೆ ಇದ್ದಾಗ, ಹಾರ್ಟ್ ಅಟ್ಯಾಕ್ ಪೇಷಂಟ್ ಇದ್ದಾಗ, ಮತ್ತು ಅವನಿಗೆ ಏನಾದರೂ ತೊಂದರೆ ಆದಾಗ ಇದರಲ್ಲೇ ಆಕ್ಸಿಜನ್ ಮೂಲಕ ಕೊಡೋದು ಇದು, ಆಯಿತಾ?
ಆಕ್ಸಿಜನ್ ಅದನ್ನು ಹಾಕಿದಾಗ ಇದು ಪಲ್ಸ್ ಮೀಟರ್ ಎಲ್ಲ ತೋರಿಸ್ತಾ ಇರುತ್ತೆ.
ಇವೆಲ್ಲ ಫಸ್ಟ್ ಏಡ್ ಬಾಕ್ಸ್, ಇವೆಲ್ಲ ಫಸ್ಟ್ ಏಡ್ ಬಾಕ್ಸು ಆಯ್ತಾ? ನಮ್ಮ ಮೆಡಿಷನ್ನು ಹಾಗೆ ಎಲ್ಲವೂ ಇರ್ತವೆ ಇದರಲ್ಲಿ, ಆಯಿತಾ?
ಅಗತ್ಯ ವಸ್ತುಗಳಷ್ಟು ಅದರಲ್ಲಿ ಇರ್ತದೆ.
ಅಗತ್ಯ ವಸ್ತುಗಳು ಇಟ್ಕೊಳ್ಳಾಕಿದೆ ಈಚೆಗೆ. ಅಲ್ಲೊಂದು ವೀಲ್ ಚೇರ್ ಇದೆ, ಆಯಿತಾ?
ಒಂದು ನಿಮಿಷ.
ಇದು ಡ್ರಿಪ್ ಬಾಟ್ಲ್ ಇದೆ.
ಡ್ರಿಪ್ ಬಾಟ್ಲು, ಆಯಿತಾ? ಎಲ್ಲ ಇದೆ.